ನಮಸ್ತೆ, HomeHub ಕನ್ನಡ ಚಾನಲಿಗೆ ಎಲ್ರಿಗೂ ಸ್ವಾಗತ. ನಾನಿವತ್ತು ಜ್ಯುವೆಲರಿ ಬಗ್ಗೆ ಒಂದು ವಿಡಿಯೋ ಮಾಡುವ ಅಂತ ಅಂದ್ಕೊಂಡಿದ್ದೆ. ಇದನ್ನು ನಾನು ಟೂ ಡೇಸ್ ಬ್ಯಾಕ್ ಪರ್ಚೇಸ್ ಮಾಡಿದ್ದೆ ಕುಂದಾಪುರದಲ್ಲಿ. ಆ ಶಾಪಲ್ಲಿ ತೋ ಬೆಳ್ಳಿ ಐಟಮ್ಸ್ ತುಂಬ ಸಿಗುತ್ತೆ. ಅದು ಗೋಲ್ಡ್ ಪೇ ಪ್ಲೇಟೆಡ್ ಆಗಿ ಕೂಡ ಸಿಗುತ್ತೆ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಯಾರು ಕುಂದಾಪುರದಲ್ಲಿ ನೀವು ಬೆಳ್ಳಿ ಐಟಮ್ನ ಗೋಲ್ಡ್ ಪ್ಲೇಟೆಡಲ್ಲಿ ತಗೊಳ್ಬೇಕು ಅಂದರೆ ಒಂದು ಸಲ ಈ ಶಾಪಿಗೆ ವಿಸಿಟ್ ಕೊಡಿ. ಇಲ್ಲಿ ವೆರೈಟಿ ಆಫ್ ಕಲೆಕ್ಷನ್ಸ್ ಇದೆ ನಿಮಗೆ. ಇಲ್ಲಿ ಸ್ಟೋನ್ ಸಿಗುತ್ತೆ, ರೂಬೀಸ್ ಸಿಗುತ್ತೆ, ಬ್ಲ್ಯಾಕ್ ಬೀಡ್ಸ್ ಸಿಗುತ್ತೆ, ಎಲ್ಲ ಥರದ ಬೆಳ್ಳಿ ಐಟಮ್ ಕೂಡ ಗೋಲ್ಡ್ ಪ್ಲೇಟೆಡ್ ಪ್ಲೇಟೆಡಲ್ಲಿ ಸಿಗುತ್ತೆ. ಮತ್ತು ನೀವು ಬೆಳ್ಳಿ ಪೂಜಾ ಐಟಮ್ಸ್ ಕೂಡ ಇಲ್ಲಿ ಸಿಗುತ್ತೆ. ಪ್ಲೇಟ್ ಆಗಿರ್ಬೋದು, ಹರಿವಾಣ ಆಗಿರ್ಬೋದು, ಯಾವುದೇ ರೀತಿಯಾದ ಪೂಜೆಗೆ ಬೇಕಾದ ಪ್ರಾಡಕ್ಟ್ ಕೂಡ ಇಲ್ಲಿ ಸಿಗುತ್ತೆ. ಸಾರಿ, ಹೊರಗಡೆಯಿಂದ ಸ್ವಲ್ಪ ವಾಯ್ಸ್ ಕೇಳಿಸ್ತಾ ಇದ್ದರೆ. ಇದು ನಾನು ಯಾ ಯಾವ ಶಾಪ್ ಅಂದರೆ ಇಲ್ಲಿ ನೋಡಿ, ಶ್ರೀದೇವಿ ಸಿಲ್ವರ್ಸ್ ಅಂತ. ಇದು ಜೆ ಕೆ ಟವರಲ್ಲಿದೆ. ಹೊಸದಾಗಿ ಓಪನ್ ಆಗಿದ್ದ ಶಾಪ್ ಇದು. ನಾನಿವತ್ತು ಏನು ತಗೊಂಡೆ ಅಂತ ನಿಮಗೆ ತೋರಿಸ್ತೀನಿ ನೋಡಿ. ಪ್ಯಾಕೇಜಿಂಗ್ ಎಷ್ಟು ಚೆನ್ನಾಗಿದೆ. ನಾನು ತಗೊಂಡಿದ್ದು silver bracelet. ಪ್ಯಾಕೇಜಿಂಗ್ ಅಂತೂ ತುಂಬಾ ಚೆನ್ನಾಗಿದೆ. ಕಾಣಿಸ್ತಾ ಇದೆಯಾ? ಇಲ್ಲಿ ನೋಡಿ, ಈ ಥರ ಇದೆ. ಇಲ್ಲಿ ನೋಡಿ, ಕಾಣಿಸ್ತಾ ಇದೆ ಅಲ್ವಾ ಎಲ್ರಿಗೂ? ಈ ಥರ ಬ್ಲ್ಯಾಕ್ ಬೀಡ್ಸಲ್ಲಿರೋ ಬ್ರಾಸ್ಲೆಟ್ ಇದು. ಇದು ನಿಮ್ಗೆ ಸೇಮ್ ಗೋಲ್ಡಲ್ಲಿ ಕೂಡ ಸಿಗುತ್ತದೆ. ಗೋಲ್ಡಲ್ಲಾದರೆ ಕಾಸ್ಟ್ ತುಂಬ ಜಾಸ್ತಿ ಆಗುತ್ತದೆ, ಒಂದು ಫೋರ್ಟಿ ಕೆ ಮೇಲೆ ಬೇಕಾಗ್ತದೆ. ಇಲ್ಲಿ ನೋಡಿ, ಈ silver bracelet same gold ಥರಾನೇ ಇದೆ. ಗೋಲ್ಡಿಗೂ ಇದಕ್ಕೂ ಯಾವುದೇ ರೀತಿಯಾದ ಡಿಫ್ರೆನ್ಸ್ ಇಲ್ಲ. ನಾವು ಹೆಣ್ಮಕ್ಳಿಗೆ ಜ್ಯುವೆಲರೀಸ್ ಎಷ್ಟಿದ್ರೂ ಸಾಕಾಗಲ್ಲ, ಎಲ್ಲ ಥರದಲ್ಲೂ ವೆರೈಟಿ ಬೇಕಂತ ಹೇಳ್ತೀವಿ. ನೋಡಿ, ಡಿ ಹತ್ತಿರದಿಂದ ಕಾಣಿಸ್ತಾ ಇದೆ ಅಲ್ವಾ? ಬ್ಲ್ಯಾಕ್ ಬೀಡ್ಸ್ಗೆ ಈ ಥರ ಗೋಲ್ಡಲ್ಲಿ ಕ್ಯಾಪ್ ಥರ ಹಾಕಿದ್ದಾರೆ. ಫುಲ್ ಇದೆ. ಇದು ಹುಕ್ಕು ಥರ ಇದೆ. ಈ ಕಡೆ ತ್ರೀ ಚೈನ್ಸ್ ಇದೆ ಇದಕ್ಕೆ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಕ್ಲಾಸಿ ಲುಕ್ ಕೊಡುತ್ತೆ ಇದು. ನೋಡಿ, ಈ ಥರ ಕಾಣಿಸ್ತದೆ.
ಇದರಲ್ಲಿ ತುಂಬ ವೆರೈಟೀಸ್ ಇತ್ತು, ನನಗೆ ಇದು ಇಷ್ಟ ಆಗಿದೆ. ನೋಡಿ, ಹೀಗೆ ಕಾಣಿಸ್ತದೆ. ನೋಡೋದಕ್ಕೆ ಡಿಟ್ಟು ಗೋಲ್ಡ್ ಥರಾನೇ ಇದೆ, ಆದರೆ ಇದು ಸಿಲ್ವರು. ಇವ್ರದ್ದು ಒಂದು ಅಡ್ವಾಂಟೇಜ್ ಅಂತ ಅಂದರೆ ಇದನ್ನು ನಾವು daily wear ಮಾಡ್ಬೋದಂತೆ. ಅಪ್ ಟು ಟೂ ಇಯರ್ಸ್ ತನಕ daily wear ಮಾಡ್ಬೋದು. ಟೂ ಇಯರ್ಸ್ ನಂತರ ಕಲರ್ ಪೇಡ್ ಆದರೆ ಫಸ್ಟ್ ಸರ್ವೀಸ್ ಫ್ರೀಯಾಗಿ ಅವರು ಸರ್ವಿಸ್ ಮಾಡಿ ಕೊಡ್ತಾರೆ. ಇದು ಪುನಃ ಗೋಲ್ಡ್ ಪ್ಲೇಟೆಡ್ ಹೊಸದ ಥರನೇ ಮಾಡಿ ಕೊಡ್ತಾರೆ, ಈ ಥರ ಗೋಲ್ಡ್ ಪ್ಲೇಟೆಡ್ ಮಾಡಿ ಕೊಡ್ತಾರೆ. ಆಮೇಲೆ seventy percent buyback options ಇದೆ ಇವ್ರ ಹತ್ರ. ಇಲ್ಲಿ ನೋಡಿ, ನಾನು ಬಿಲ್ ಇದ್ರದ್ದು. ಇದಕ್ಕೆ ನಾನು three thousand two thousand nine ninety nine rupees pay ಮಾಡಿದ್ದೀನಿ ಇದಕ್ಕೆ ಬಿಲ್ಲು. ಇಲ್ಲಿ ಕೊಟ್ಟಿದ್ದಾರೆ ನೋಡಿ ಟರ್ಮ್ಸ್ ಆ್ಯಂಡ್ ಕಂಡೀಷನಲ್ಲಿ, we offer complimentary first time free plating service. ಇದಕ್ಕೆ free plating service first time ಕೊಡ್ತಾರೆ. Seventy percent exchange value for our product ಅಷ್ಟು ಕೊಡ್ತಾರೆ. ಆದರೆ ವಾಪಸ್ ಕ್ಯಾಶ್ ರಿಟರ್ನ್ ಮಾಡಲ್ಲ. ಇದು ನಾನು ತೊಗೊಂಡಿದ್ದು ಮೀಡಿಯಮ್ ಬೀಡ್ಸ್. ಇದಕ್ಕಿಂತಲೂ ಚಿಕ್ಕದು ಬೀಡ್ಸ್ ಬರ್ತದೆ, ಮತ್ತು ಇದಕ್ಕಿಂತಲೂ ತುಂಬ ದೊಡ್ಡ ಬೀಡ್ಸ್ ಕೂಡ ಬರ್ತದೆ. ನನಗೆ ಇದು ಇಷ್ಟ ಆಯಿತು, ಅದಕ್ಕೆ ನಾನು ಇದು ಪರ್ಚೇಸ್ ಮಾಡಿದೆ. ನೋಡಿ, ನಿಮಗೂ ಈ ಥರದ ಬ್ರಾಸ್ಲೆಟ್ ಆಗಲಿ, ರಿಂಗ್ಸ್ ಆಗಲಿ, ಬ್ಯಾಂಗಲ್ಸ್ ಆಗಲಿ, ಯಾವುದೇ ಥರದ ಜುವೆಲರೀಸ್ ಬೇ ಸಿಲ್ವರಲ್ಲಿ ತೊಗೊಳ್ಳೋ ಪ್ಲ್ಯಾನ್ ಇದ್ದರೆ ನೀವು ಒಂದು ಸಲ ಈ ಶಾಪಿಗೆ ವಿಸಿಟ್ ಕೊಡಿ, ನಿಮಗೆ ಖಂಡಿತ ಖುಷಿ ಆಗ್ತದೆ. ನನ್ನ ವಿಡಿಯೋ ನಿಮಗೆ ಲೈಕ್ ಇಷ್ಟ ಆಗಿದ್ದರೆ ನನ್ನ ಚಾನಲ್ಲಿಗೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ನ ಪ್ರೆಸ್ ಮಾಡಿ. ಹೀಗೆ ನನ್ನ ಚಾನಲ್ಲಿಗೆ ನೀವು ಸಪೋರ್ಟ್ ಮಾಡ್ತಾಯಿರಿ. Thank you.